ಬೆಂಗಳೂರು ನಗರದಲ್ಲಿ ಒಬ್ಬರಿಗೆ 1 ಗಂಟೆ 2 ಗಂಟೆ ಸಮಯ ಸ್ಪೇರ್ ಮಾಡುವಂತ ಇರೋದಿಲ್ಲ. ಆದ್ರಲ್ಲೂ ಈ ಜನಗಳು ಇಷ್ಟು ಜನ, 15 ತಂಡ, ಒಂದೊಂದು ತಂಡದಲ್ಲಿ 30ರಿಂದ 35 ಜನ ಅಷ್ಟೊಂದು ಶಿಸ್ತುಬದ್ಧವಾಗಿ ಒಂದು ಪಥಸಂಚಲನ ಮಾಡಿದ್ರು ಅಂದ್ರೆ ಇಷ್ಟ ಇದರ ಹಿಂದೆ ಇರುವಂತಹ ಈ ಕ್ರೀಡಾಕೂಟದ ಸಂಯೋಜಕರು ಯಾರಿದ್ದಾರೆ, Billava Association ಅಧ್ಯಕ್ಷರು ಹಾಗೂ ಈ ಸಂಯೋಜಕರು ಇದೇ ರೀತಿ ಇನ್ನೂ ಸಹ ಇದು ಇದೇ ತರ ಮುಂದುವರ್ಕೊಂಡು ಇನ್ನೂ ಅವರ ಒಂದು ಆಶೆ ಏನಿದೆ, ಅವರ ಒಂದು ಶಾಲೆ ತೆಗಿಬೇಕು ಅಂತಿದ್ದಾರೆ, ಅದೂ ಯಶಸ್ವಿಯಾಗಿ ನಡೀಲಿ ಅಂತ ಕೇಳ್ಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಒಂದು ಚಿಕ್ಕ ಸಾಧನೆಯನ್ನು.
ಒಳ್ಳೆ ಕೆಲಸ ಮಾಡಿದಿರಿ ನೀವು. ಒಳ್ಳೆ ಥರದ ಒಂದು ಮಾರ್ಚ್ ಪಾಸ್ಟ್ ಎಲ್ಲ ಒಳ್ಳೆ ಅರೇಂಜ್ಮೆಂಟ್ ಮಾಡಿದಿರಿ. ಅದಕ್ಕೆ ನಿಮ್ಗೆ ಎಲ್ಲರಿಗೆ ಎಲ್ಲರಿಗೆ ಅಭಿನಂದನೆ ಸಲ್ಲುತ್ತಾ ನಮ್ಮ ಎರಡು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
2 ನಿಮಿಷ ಮಾತಾಡಬೇಕು ಅಂತ ಹೇಳಿದ್ರು, ಹಂಗಾಗಿ ತುಂಬ ಚುಟುಕಾಗಿ ಮಾತಾಡ್ಬಿಡ್ತೀನಿ. ನಾನು ಇದು ಸೆಕೆಂಡ್ ಟೈಮ್ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರೋದು. ಒಂದು ಈ ನಿಮ್ಮ ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಗಿ ಫಸ್ಟ್ ಟೈಮ್ ನಾನು ಬಂದಾಗ ನೋಡಿದ್ದೆ ಅಂತಂದರೆ, ನಮ್ಮ ಸಂಘದಲ್ಲಿ ನಾನು ಕರ್ನಾಟಕ ಪ್ರದೇಶ ಆರ್ಯನಿಕ ಸಂಘದ ಜೊತೆ ಕಾರ್ಯದರ್ಶಿ ಮತ್ತು ಸುಧಾ ಕೋಆಪರೇಟಿವ್ ಬ್ಯಾಂಕಿನ ಡೈರೆಕ್ಟರ್ ಕೂಡ. ನಾನಲ್ಲಿ ಡಿಸ್ಕಸ್ ಮಾಡಿದ್ದೆ, ನಾವು ಇದರ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು, ನಾವು ಮಾಡ್ತೀವಿ ಅಲ್ಲಿ ಒಂದು.
ಸದೃಢರಾಗಲಿಕ್ಕೆ ಸಾಧ್ಯ ಇದೆ. ಆರೋಗ್ಯದ ದೃಷ್ಟಿಯಿಂದ ನೋಡಬೇಕಾದ್ರೆ ಕ್ರೀಡೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಕೂಡ ಒಂದಾಗಬೇಕು. ಹಾಗೆ ಇಲ್ಲಿ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು, ನಮ್ಮ ಭಾರತ್ ಕೋಆಪರೇಟಿವ್ ಬ್ಯಾಂಕಿನ ಸಂಸ್ಥಾಪಕರು, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕ್ಷೇತ್ರದ ಮುಂದಾಳು, ನಮ್ಮ ಮುಂಬೈ ನಗರ ಪ್ರದೇಶದಲ್ಲಿ ಬಿಲ್ಲವ ಸಂಘವನ್ನು ಕಟ್ಟಿದಂತಹ ಮುತ್ಸದ್ದಿ ಜಯಸಿ ಸುವರ್ಣ ಸರ್ ಅವರು ನನ್ನ ಲಂಡನ್ ಕಾಮನ್ವೆಲ್ತ್ ಕ್ರೀಡಾಕೂಟಕ್ಕೆ ಸಂಪೂರ್ಣ ವೆಚ್ಚವನ್ನು ಭರಿಸಿದವರು. ಈ ಸಂದರ್ಭದಲ್ಲಿ ಅವರನ್ನು ನಾನು ಮತ್ತೊಮ್ಮೆ ನೆನಪಿಸಿಕೊಳ್ತಾ, ಇವತ್ತಿನ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಿರುವಂಥ ಪ್ರತಿಯೊಬ್ಬ ಕ್ರೀಡಾಪಟುಗಳಿಗೆ ಗೆಲುವಿನ ದಾರಿಯಾಗಲಿ ಎಂದು ಶುಭ ಹಾರೈಸುತ್ತಾ ನನ್ನೆರಡು ಮಾತಿಗೆ.
ಕುಮಾರಿ ಅಕ್ಷತಾ ಪೂಜಾರಿ ಅವಳನ್ನು ಬಹಳ ವರ್ಷದಿಂದ ನಾವು ಕರೆದಿದ್ವಿ, ಅವಳಿಗೆ ಅವಕಾಶ ಕೊಟ್ಟಿದ್ವಿ, ಸನ್ಮಾನ ಮಾಡಿದ್ವಿ.
50 ಮೀಟರ್ ಓಟದ ಸ್ಪರ್ಧೆ, 1ರಿಂದ 4ನೇ ತರಗತಿಯ 50 ಮೀಟರ್ ಓಟದ ಸ್ಪರ್ಧೆ, ಆಮೇಲೆ 5ರಿಂದ 7ನೇ ತರಗತಿಯ 50 ಮೀಟರ್ ಓಟದ ಸ್ಪರ್ಧೆ.
ಆಮೇಲೆ ಅವಳು ಬಹಳ ಅವಳ ಒಂದು ವೆಯ್ಟ್ ಲಿಫ್ಟಿಂಗ್ನಲ್ಲಿ ಎತ್ತರಕ್ಕೆ ಬೆಳೆದಿದ್ದಾಳೆ. ಆ ಥರ ನಮ್ಮಲ್ಲಿ ಭಾಳಷ್ಟು ಜನ, ಇವಾಗ ಮಮತಾ ಪೂಜಾರಿ ಇದ್ದರು ಕಬಡ್ಡಿಯಲ್ಲಿ, ಅದೇ ಥರ
ಇಲ್ಲಿ ಹರಿಣಿ ಮತ್ತು ಶಶಿ ಗಣೇಶ್ ಅವರು ಇಲ್ಲಿಗೆ ಬರಬೇಕು.
ಎಲ್ಲರೂ ಆ ಥರ ಆಗಬೇಕಂತೇಳಿ.
ಶಶಿ ಗಣೇಶ್, ಹರಿಣಿ ಸದಾಶಿವ್, ಹರಿಣಿ ಅವರು, ಶಶಿ ಗಣೇಶ್ ಅವರು ಇಲ್ಲಿ ನೋಡಿ, ಇಲ್ಲಿ ಬರಬೇಕು.
ಸಹನಾ ಕುಮಾರಿ ಹೈ ಜಂಪ್ನಲ್ಲಿ ಇಂಡಿಯಾವನ್ನು ಪ್ರತಿನಿಧಿಸ್ತಾರೆ. ಅಂಥವರೆಲ್ಲ ಮುಂದೆ ಬರಬೇಕಂತೇಳಿ, ನಮ್ಮಲ್ಲಿ ಹೆಚ್ಚು ಜನ ಅಂಥವ್ರು ಹುಟ್ಟಬೇಕಂತೇಳಿ ನನ್ನ
ಇದು ಎಂಡಿಂಗ್ 50 ಮೀಟರ್.
ಸಂಘಟನೆಗಳು ಕ್ರೀಡೆಗೆ ಉತ್ಸಾಹ, ಪ್ರೋತ್ಸಾಹ ಕೊಡಬೇಕು.
ಪ್ರೋತ್ಸಾಹ. ಸಂಘಟನೆ ಆ್ಯಕ್ಚುಲಿ ಈ ಒಂದು ಕ್ರೀಡೆಯಿಂದ ಸಂಘಟನೆಗೂ ಕೂಡ ಹೆಲ್ಪ್ ಆಗ್ತದೆ.
ಏರ್ ಇನ್ಚಾರ್ಜ್
ನಮ್ಮಲ್ಲಿ ಒಳ್ಳೆಯ ಒಂದು ಶಿಸ್ತುಬದ್ಧವಾದ ಸಂಘಟನೆ ಹುಟ್ಟಲಿಕ್ಕೆ ಕಾರಣ ಆಗ್ತದೆ.
ಒಂದು 50 ಮೀಟರ್ ಅವೇ.
ನಾನು ಎಲ್ರಿಗೂ ನಮ್ಮ ಇಡೀ ಕರ್ನಾಟಕದಲ್ಲಿರುವಂಥ ಬಿಲ್ಲವ ಸಮುದಾಯಗಳಿಗೆ ನಾನು ಹೇಳ್ತೇನೆ, ಇದನ್ನು ಮಾಡಿಕೊಂಡೋಗಿ ಒಳ್ಳೆ ಶಿಸ್ತುಬದ್ಧವಾದ ಒಂದು ಸಂಘಟನೆಯನ್ನು ರೂಪಿಸಿ ಅಂತೇಳಿ ನಾನು ಅವರ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ.